ನಮಸ್ಕಾರ, G K Aithal ಚಾನಲ್ಗೆ ಸ್ವಾಗತ. ಇವತ್ತು ಆಂಧ್ರ ಶೈಲಿಯ ರಸಂನ ಮಾಡುವ ರೀತಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಈಗ ಅದನ್ನು ಮಾಡುವ ರೀತಿನ ನಿಮಗೆ ತೋರಿಸ್ತೇನೆ. ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಒಂದು ಸ್ಪೂನು ಕಾಳಿನಷ್ಟು ಕಾಳುಮೆಣಸು, ಎರಡು ಟೊಮೆಟೊ, ಒಂದು ಅರ್ಧ ಕಪ್ಪು ತೊಗರಿಬೇಳೆ, ಮತ್ತು ಕರಿಬೇವು, ಒಂದು ಖಾರಕ್ಕೆ ಎರಡು ಹಸಿಮೆಣಸು, ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಹಾಕಬಹುದು. ಜೀರಿಗೆ ಒಂದು ಸ್ಪೂನು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನು ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಎರಡು ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಹುಳಿಗೆ ಹುಣಸೆ ಹುಳಿನ ಉಂಡೆನ ಸಣ್ಣದ ಇಟ್ಕೊಂಡಿದ್ದೇನೆ, ಒಂದು ಸ್ಪೂನಷ್ಟು ಖಾರ ಪುಡಿ, ಮತ್ತು ಒಂದು ಸಣ್ಣ ಉಂಡೆ ಬೆಳ್ಳುಳ್ಳಿನ ಈ ರೀತಿ ತೆಗೆದಿಟ್ಕೊಂಡಿದ್ದೇನೆ. ಸ್ವಲ್ಪ ಶುಂಠಿ ಮತ್ತು ಬೆಲ್ಲ ಸ್ವಲ್ಪ. ಇದನ್ನು ನಾವು ಈಗ ನಿಮಗೆ ಮಾಡುವ ರೀತಿಯನ್ನು ತೋರಿಸ್ತಾ ಇದ್ದೇನೆ. ಒಂದು ಸಣ್ಣ ಪಾತ್ರೆಯಲ್ಲಿ ನಾವು ಅರ್ಧ ಕಪ್ಪು ಬೇಳೆನ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ನಾವೀಗ ತೊಳೆದು ಚೆನ್ನಾಗಿ ಬೇಯಿಸಲಿಕ್ಕೆ ಇಡೋಣ. ಈಗ ನಾನು ಅದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈಗ ನಾವು ಒಂದು ಸಣ್ಣ ಉರಿಲಿ ಬಾಣಲೆ ಇಟ್ಕೊಂಡು ರಸಂ ಪುಡಿ ಮಾಡುವ ವಿಷಯವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಜೀರಿಗೆ ಮೊದಲು ಹಾಕೋಬೇಕು, ಒಂದೆರಡು ಸ್ಪೂನ್ ಕೊತ್ತಂಬರಿ ಮತ್ತು ಕಾಳುಮೆಣಸು. ಇದು ಲೈಟ್ ಉರಿಲಿ ನಾವು ಇದನ್ನು ಮಾಡ್ಕೋಬೇಕು. ಇದು ನಾವು ಉರಿತಾ ಇದ್ದಾಗೆ ಒಳ್ಳೆ ಪರಿಮಳ ಬರ್ತದೆ. ಜೀರಿಗೆ ಇವೆಲ್ಲ ಸ್ವಲ್ಪ ನಿಧಾನವಾಗಿ ದಪ್ಪ ಆಗ್ತದೆ. ಹೀಗೆ ನಾವು ನಿಧಾನವಾಗಿ ಮಾಡ್ಕೋಬೇಕು. ಈಗ ರೆಡಿ ಆಯಿತು. ಇದನ್ನು ನಾನೀಗ ಒಂದು ಸಣ್ಣ ಪ್ಲೇಟಲ್ಲಿ ಹಾಕೋದೆ. ನೋಡಿ, ಈ ರೀತಿ ಇರಬೇಕದು. ನೋಡಿ, ಈ ರೀತಿ ಇರಬೇಕು. ಇದನ್ನು ನಾವೀಗ ಗ್ರೈಂಡ್ ಮಾಡಿ ನೈಸ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ರೀತಿ ನೈಸಾಗಿ ಮಾಡಿ ಇಟ್ಕೊಳ್ಳೋಣ. ಈಗ ನಿಮಗೆ ಮಾಡುವ ವಿಧಾನ ತೋರಿಸ್ತಾ ಇದ್ದೇನೆ. ಈಗ ಬೇಳೆ ಬೆಂದಿದೆ, ಅದಕ್ಕೆ ನಾನು ಅರಿಶಿನ ಪುಡನ ಹಾಕಿ ಇನ್ನೊಂದು ಐದು ನಿಮಿಷ ಬಿಟ್ಟು ಅದನ್ನು ನಾವು ಬೇಳೆನ ಪಕ್ಕಕ್ಕೆ ತೆಗೆದಿಡೋಣ. ಈಗ ನಿಮಗೆ ಒಂದು ಖಾಲಿ ಪಾತ್ರೆಯಲ್ಲಿ ರಸಂ ಮಾಡುವ ಫೈನಲ್ ಸ್ಟೇಜನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ಇದಕ್ಕೆ ಒಂದು ಮೀಡಿಯಮ್ ಉರಿಲಿ ನಾವು ಒಂದೆರಡು ಸ್ಪೂನು ಎಣ್ಣೆ ಹಾಕೊಳ್ಳೋಣ. ಯಾವುದೇ ಎಣ್ಣೆ ಆಗ್ಬೋದು.
ಇದಕ್ಕೆ ಮೊದಲು ನಾವು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ಪೂನು ನಾನು ಸಾಸಿವೆ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ನಿಧಾನ ಉರಿಲಿ ಮಾಡಬೇಕು, ಸಾಸಿವೆ ಚಟಪಟ ಅನ್ನಬೇಕು. ನೋಡಿ, ಒಣಮೆಣಸು ಒಂದನ್ನು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಕರಿಬೇವು ಸೊಪ್ಪು ಕೂಡ ಹಾಕಿದ್ದೇನೆ. ತುಂಬ ಒಳ್ಳೆಯ ಟೇಸ್ಟಿಯಾಗಿ ಬರ್ತದೆ ಇದು ಆಂಧ್ರ ಶೈಲಿ ರಸಂ. ಆಂಧ್ರದಲ್ಲಿ ಭಾರಿ ಫೇಮಸ್. ಯಾವುದೇ ಹೋಟೆಲ್ಗಳಿಗೆ ಹೋದರೆ ನೀವು ಸಾರು ಅಂತ ಏನು ಹೇಳಿದ್ರೆ ರಸಂ ಇದನ್ನೇ ಕೊಡೋದು. ಇದಕ್ಕೆ ನೋಡಿ, ಈಗ ನಾನು ಹಚ್ಚಿಟ್ಟ ಟೊಮೆಟೊನ ಎರಡು ಅದನ್ನು ಹಾಕ್ಕೊಂಡಿದ್ದೇನೆ. ನೋಡಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸು ಗುದ್ದಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಕೂಡ ನಾನು ಅದಕ್ಕೆ ಬೆರೆಸ್ಕೊತಾ ಇದ್ದೇನೆ. ಈಗ ನೋಡಿ, ಹುಣಸೆ ಹುಳಿನ ಹಾಕ್ಕೊಳ್ತಾ ಇದ್ದೇನೆ. ಅದು ನೀರು ಮಾಡಿ ಚೆನ್ನಾಗಿ ಹಿಚ್ಕಿಟ್ಕೊಳ್ಳೋಗ್ಬೇಕು. ಈಗ ಎಲ್ಲ ಪದಾರ್ಥಗಳನ್ನು ಹಾಕಿದ್ದೇನೆ. ಈಗ ನೋಡಿ, ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಬೆರೆಸ್ಕೊತಾ ಇದ್ದೇನೆ. ಇದು ನಾವು ಮೀಡಿಯಮ್ ಉರಿಲಿ ಟೊಮೆಟೊ ಚೆನ್ನಾಗಿ ಬೇಯಬೇಕು. ಈ ರೀತಿ ನಾವು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಒಳ್ಳೆ ಟೊಮೆಟೊ ಒಳ್ಳೆ ಬೇಯ್ತಾ ಇದೆ. ನೀವು ಮನೇಲಿ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ನೋಡಿ, ರೆಡಿ ಆಯಿತು. ಟೊಮೆಟೊ ಒಳ್ಳೆ ರೀತಿ ಬೆಂದಿದೆ. ಮತ್ತು ಇದಕ್ಕೆ ನಾನೀಗ ಬೇಯಿಸಿ ರೆಡಿ ಮಾಡಿಟ್ಟಂಥ ಬೇಳೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ತೊಳೆದು ನೀರು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದೊಂದು ನಾಲ್ಕೈದು ಜನಕ್ಕೆ ಆಗುವ ಪ್ರಮಾಣದಷ್ಟು ನಾನು ಮಾಡೋ ರಸವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಅದಕ್ಕೆ ಒಂದು ಅರ್ಧ ಸ್ಪೂನು ಖಾರ ಪುಡಿ ಮತ್ತು ಬೆಲ್ಲನ ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಐದು ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಈಗ ನೋಡಿ, ಕೊನೆಯದಾಗಿ ರಸಂ ಪೌಡ್ರನ್ನ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ.
ಇನ್ನೊಂದು ಐದು ನಿಮಿಷ ಇದು ಕುದ್ರೆ ಒಳ್ಳೆ ಘಮ ಘಮ ಬರ್ತದೆ. ಈಗ ನೋಡಿ, ನಾವು ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಇದಕ್ಕೆ ನಾನೀಗ ಕೊತ್ತಂಬರಿ ಸೊಪ್ಪನ್ನ ಕೂಡ ಬೆರೆಸ್ಕೊಂಡಿದ್ದೇನೆ. ಈಗ ರಸಂ ಆಂಧ್ರ ಶೈಲಿ ರಸಂ ರೆಡಿ ಆಯಿತು. ನೋಡಿ, ಹೀಗಿರಬೇಕು, ತುಂಬ ಒಳ್ಳೆಯದಾಗಿರ್ತದೆ. ಅನ್ನದಲ್ಲಿ ಕಲಿಸ್ಕೊಂಡು ತಿಂದರೆ ಹಾಂ ಬೇಕು ಬೇಕು ಅಂತ ಇನ್ನೂ ನೀವು ಮಾಡಿಕೊಂಡು ಸೇವಿಸ್ತೀರಾ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.